ಹಾಯ್ ಹಲೋ ನನ್ನ ಯೂಟ್ಯೂಬ್ ಕುಟುಂಬದವರೇ ಎಲ್ಲರೂ ಹೇಗಿದ್ದೀರಾ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಫ್ರೆಂಡ್ಸ್ ಇವತ್ತು ನಾನು ಮೀಶೋಯಿಂದ ಮತ್ತೊಂದು ಸ್ವಲ್ಪ ಪ್ರೊಡಕ್ಟ್ಗಳನ್ನ ಶಾಪಿಂಗ್ ಮಾಡಿದ್ದೀನಿ ಅದರಲ್ಲಿ ನನಗೆ ಏನು ಬಂದಿದೆ ಆಫರ್ ಪ್ರೈಸಲ್ಲಿ ಏನು ಸಿಕ್ಕಿದೆ ಹೇಗಿದೆ ಕ್ವಾಲಿಟಿ ಅನ್ನೋದ್ರ ಬಗ್ಗೆ ಇವತ್ತು ನಾನು ನಿಮಗೆ ಹಂಚ್ಕೊತಾ ಇದ್ದೀನಿ ಬನ್ನಿ ನಾನು ಏನೆಲ್ಲ ತೊಗೊಂಡು ಬಂದಿದೆ ಏನು ರೇಟಿಗೆ ಸಿಕ್ಕಿದೆ ಅಂತೇಳಿ ನಾನು ಮತ್ತೆ ನಿಮಗೆ ಹೇಳ್ತಾ ಹೋಗ್ತೀನಿ ಮತ್ತು ಹಾಗೆ ನಿಮಗೆ ತೋರಿಸ್ತೀನಿ ಕೂಡ ಏನೇನು ತೊಗೊಂಡಿದೆ ಅನ್ನೋದನ್ನು ಕೂಡ ಇವಾಗ ಪ್ರತಿಯೊಂದನ್ನು ನಾನು ರಿವ್ಯೂ ಮಾಡ್ತೀನಿ ಹಾಗೆಯೇ ಯಾಕೆ ಎಲ್ಲ ಪ್ಯಾಕಿಂಗ್ ಓಪನ್ ಮಾಡಿರ್ತೀನಿ ಅಂದರೆ ಒಂದೊಂದು ಸಲ ಬರ್ತದೆ ಆ ಕಾರಣಕ್ಕೋಸ್ಕರ ನಾನು ಏನು ಮಾಡಿರ್ತೀನಿ ಎಲ್ಲ ಪ್ರಾಡಕ್ಟ್ಗಳನ್ನು ನಾನು ಮುಂಚೆನೇ ಓಪನ್ ಮಾಡಿ ಚೆಕ್ ಮಾಡ್ಕೊಂಡಿರ್ತೀನಿ ಸೆವೆನ್ ಡೇಸ್ ಒಳಗಡೆ ರಿಟರ್ನ್ ಮಾಡಬೇಕು ಆ ಕಾರಣಕ್ಕೋಸ್ಕರ ನಾನು ಇದನ್ನು ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಹಾಕಿರ್ತೀನಿ ಅಥವಾ ಕಮ್ಯುನಿಟಿ ಪೋಸ್ಟಲ್ಲಿ ಯಾವುದೇ ನಿಮ್ಮ ಪ್ರಾಡಕ್ಟ್ ಬೇಕಂದ್ರೂ ನೀವು ತಗೋಬೋದು ಆ ಲಿಂಕನ್ನು ಕೂಡ ಕಮ್ಯುನಿಟಿ ಪೋಸ್ಟ್ ಅಲ್ಲಿ ಹಾಕಿರ್ತೀನಿ ಮೊದಲನೇದಾಗಿ ಒಂದು ಲೈನ್ ಸಾರಿ ತಗೊಂಡಿತ್ತು ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಮೆಟೀರಿಯಲ್ ಕೂಡ ತುಂಬ ಸಕತ್ತಾಗಿದೆ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ನಿಮಗೆ ಇಲ್ಲಿ ರೆಡ್ ಕಾಣಿಸ್ತಾ ಇದೆ ಬಟ್ ಆದರೆ ಇದು ರೆಡ್ ಅಲ್ಲ ಒಂದು ಕುಂಕುಮ ಕಲರ್ ಅಂತ ಹೇಳ್ತಾರೆ ನೋಡಿ ಆ ತರ ಬಟ್ ಆದರೆ ಇಲ್ಲಿ ಲೈಟ್ ಬೆಳಕಿಗೆ ರೆಡ್ ಕಾಣಿಸ್ತಾ ಇದೆ ಬಟ್ ಆದರೆ ಇದು ರೆಡ್ ಅಲ್ಲ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ ಆದರೆ ಕಾಂಟ್ರಾಸ್ಟ್ ಬ್ಲೌಸ್ ಹಾಕ್ಕೊಂಡು ಹಾಕ್ಕೊಂಡ್ರಂತೂ ತುಂಬ ಚೆನ್ನಾಗಿರುತ್ತೆ ಅಥವಾ ಇದೇ ಬ್ಲೌಸನ್ನ ಇಲ್ಲಿವರೆಗೂ ಲೂ ಅಥವಾ ತ್ರೀ ಫೋರ್ ಸ್ಲೀವ್ಸ್ ಹೊಲ್ಕೊಂಡು ಹಾಕೊಂಡ್ರೆ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ ಇದು ಏನು ಪ್ರೈಸ್ ಬಂತು ಏನು ಅನ್ನೋದನ್ನ ನಾನು ಸೈಡಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೀನಿ ನೋಡಿ ಲಿಂಕ್ ಚೆನ್ನಾಗಿದೆ ಅಂತ ತುಂಬಾ ಚೆನ್ನಾಗಿದೆ ಸಾರಿ ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ ನನಗೆ ಸಿಮ್ಮಿಗಳು ಬೇಕಿತ್ತು ಚೆಕ್ ಮಾಡೋಣ ನೋಡೋಣ ಅಂತೇಳಿ ಸಿಮಿಗಳನ್ನ ತರಿಸ್ಕೊಂಡೆ ಆ ಸಿಮಿಗಳ ಕ್ವಾಲಿಟಿ ಕೂಡ ತುಂಬಾನೇ ಚೆನ್ನಾಗಿದೆ ನಾನು ಇಲ್ಲಿ ನೋಡಿ ಸಿಮಿಗಳ ಕ್ವಾಲಿಟಿ ಕೂಡ ತುಂಬಾ ಅಂದರೆ ತುಂಬಾ ಚೆನ್ನಾಗಿದೆ ಮತ್ತೆ ಇಲ್ಲಿ ದೊಡ್ಡದು ಚಿಕ್ಕದು ಕೂಡ ಮಾಡ್ಕೋಬಹುದು ಸ್ವಲ್ಪ ಸೀತ್ರು ಅನ್ಸುತ್ತೆ ಅಂದ್ರೆ ವಾಶ್ ಆದಾಗ ಸ್ವಲ್ಪ ಚೆನ್ನಾಗಾಗತ್ತೆ ಆಗುತ್ತೆ ಯಾವುದೇ ಒಂದು ಬಟ್ಟೆ ಆದ್ರೂ ಒಂದೊಂದು ಕಾಟನ್ ಬಟ್ಟೆಗಳಲ್ಲಿ ವಾಶ್ ಆದಾಗ ತುಂಬಾ ಚೆನ್ನಾಗತ್ತೆ ನಂಗೆ ಇಲ್ಲಿ ಫೈವ್ ಕಲರ್ಸ್ ಬಂದಿದೆ ರೆಡ್ಡು ವೈಟು ಮತ್ತು ಮೆರೂನು ಫೈವ್ ಕಲರ್ಸ್ ಬಂದಿದೆ ಕ್ವಾಲಿಟಿ ಮಾತ್ರ ಎಲ್ಲಾದ್ರದ್ದು ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ ಫೈವ್ ಪೀಸಸ್ಗೆ ಏನು ಪ್ರೈಸ್ ಬಂದಿದೆ ಅಂತೇಳಿ ನಾನು ಈಗ ಹೇಳ್ತೀನಿ ಇನ್ನೂರ ಐವತ್ತಾರು ರೂಪಾಯಿ ಬಂದಿದೆ ಇನ್ನೂರ ಐವತ್ತಾರು ರೂಪಾಯಿಗೆ ಐದು ಸಿಮ್ಮಿಗಳು ಸಿಕ್ಕಿದೆ ನನಗೆ ಹಾಗೆಯೇ ಲೈಲ್ ಶೇಪನ್ನು ತಗೊಂಡಿದೆ ನೋಡಿ ಲೈಲ್ ಶೇಪರು ನಾನು ಎಲ್ಲಿ ಹಾಕಿದೆ ಏನು ಅಂತ ಗೊತ್ತಿಲ್ಲ ಸಿಕ್ಕಿರಲಿಲ್ಲ ತುಂಬ ದಿನದಿಂದ ಹುಡುಕ್ತಾ ಇದ್ದೆ ನನಗೆ ಶೇಪರ್ ಕೂಡ ಬೇಕಿತ್ತು ಇದು ಪ್ಯಾಕೆಟ್ ಓಪನ್ ಮಾಡಿದ್ದೀನಿ ಬಟ್ ಇದು ನೀನು ಓಪನ್ ಮಾಡಿರಲಿಲ್ಲ ಇಲ್ಲಿ ಕೂಡ ಸೈಡಲ್ಲಿ ಏನೇನಿರುತ್ತೆ ಅದನ್ನೆಲ್ಲ ಇದು ಸೈಡಲ್ಲಿ ಕ್ಲೀನ್ ಮಾಡ್ಕೋಬೋದು ನೋಡಿ ಈ ರೀತಿ ಸೈಡಲ್ಲಿ ಎಡ್ಜಸ್ಟ್ ಈ ಥರ ಎಲ್ಲ ಕ್ಲೀನ್ ಮಾಡ್ಕೋಬೋದು ಕಾಲಿಂದು ಮತ್ತು ನೈಲ್ ಶೇಪೋದು ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಮತ್ತು ಇದಕ್ಕೆ ಕ್ಯಾಪ್ ಕೂಡ ಇರೋದ್ರಿಂದ ಸೇಫ್ಟಿ ಕೂಡ ಇರುತ್ತೆ ಇದೇ ತರನೇ ಎರಡು ಸಿಕ್ಕಿದೆ ನೋಡಿ ಸೇಮ್ ಆ್ಯಸ್ ಎರಡಿದೆ ಎರಡು ಕೂಡ ಸೇಮ್ ಇದೆ ಅದೇ ಥರನೇ ಇದೆ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ ಮತ್ತು ಈ ಥರ ಕ್ಯಾಪ್ ಕೂಡ ಇರೋದ್ರಿಂದ ನಮಗೆ ಸೇಫ್ಟಿ ಕೂಡ ಮಾಡ್ಕೋಬೋದು ತುಂಬ ಚೆನ್ನಾಗಿದೆ ಇದರದ್ದು ಪ್ರೈಸ್ ಬಂದು ತೊಂಬತ್ತು ರೂಪಾಯಿ ಇನ್ನೊಂದು ಡ್ರೆಸ್ ಎಲ್ಲ ತಗೊಂಡಿದೆ ಇದು ರಿಯಾನ್ ಮೆಟೀರಿಯಲ್ ಬರುತ್ತೆ ತುಂಬಾ ಚೆನ್ನಾಗಿದೆ ನನಗೆ ಕಾಂಬಿನೇಷನ್ ಅಂತೂ ಬಹಳ ಇಷ್ಟ ಆಯಿತು ಹಾಗಾಗಿ ತಗೊಂಡೆ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ರಿಯಾನ್ ಮೆಟೀರಿಯಲ್ ಬರುತ್ತೆ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಸೈಡಲ್ಲಿ ಪೈಪಿಂಗ್ ಬರುತ್ತೆ ಮತ್ತೆ ಹಾಗೇನೆ ಈ ಸೈಡಲ್ಲಿ ಇಟ್ಟಿದ್ದಾರೆ ಡಿಸೈನ್ ಆಗಿ ಮತ್ತೆ ಇದೆಲ್ಲ ಇದು ಚುಂಕಿಗಳ ಸಣ್ಣ ಸಣ್ಣ ಸ್ಟೋನ್ಸ್ ಬರುತ್ತಲ್ಲ ಸ್ಟೋನ್ಸ್ ಗಳನ್ನ ಹಾಕಿ ಮಾಡಿದ್ದಾರೆ ಮತ್ತೆ ಇಲ್ಲೊಂದು ಬಟನ್ಸ್ ಕೂಡ ಇದೆ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ ಕಲರ್ ಆಗಲಿ ಇದಾಗ್ಲಿ ಕಾಂಬಿನೇಷನ್ ಕೂಡ ತುಂಬಾ ಚೆನ್ನಾಗಿದೆ ಸ್ಲೀವ್ಸ್ ಬಂದು ತ್ರೀ ಫೋರ್ತ್ ಬರುತ್ತೆ ಪ್ಯಾಂಟ್ ಬಂದು ಪ್ಲಾಜೋ ಪ್ಯಾಂಟ್ ಬರುತ್ತೆ ಪ್ಲಾಜೋ ಪ್ಯಾಂಟ್ ಕೂಡ ತುಂಬಾನೇ ಚೆನ್ನಾಗಿದೆ ಲೆಂತ್ ವೈಸ್ ಇರಬಹುದು ಪ್ರತಿಯೊಂದು ಕೊಟ್ಟಿದ್ದಾರೆ ಎಲಸ್ಟಿಕ್ ಇಟ್ಟಿದ್ದಾರೆ ಮತ್ತೆ ಹಾಗೆ ಕೆಳಗಡೆ ಒಂದು ಸಣ್ಣ ಪೈಪಿಂಗ್ ಅಂದ್ರೆ ಮೇಲ್ಗಡೆ ಏನ್ ಟಾಪ್ ಇಂದ ಕ್ಲಾತ್ ಇದೆ ಆ ಕ್ಲಾತ್ ಅಲ್ಲಿ ಸಣ್ಣ ಪೈಪಿಂಗ್ ಅನ್ನ ಮಾಡಿದ್ದಾರೆ ನೋಡಿ ಈ ರೀತಿಯಾಗಿ ಇದೊಂದು ಡ್ರೆಸ್ ಅನ್ನ ನಾನು ತಗೊಂಡೆ ರಿಯಾನ್ ಮೆಟೀರಿಯಲ್ ಬರುತ್ತೆ ಇದಕ್ಕೆ ದುಪ್ಪಟ ಇಲ್ಲ ಮತ್ತೆ ಹಾಗೇನೆ ಟಾಪ್ ಕೂಡ ಬಂದಿದೆ ಇದಕ್ಕೆ ಯಾವುದೇ ತರದ ಲೈನಿಂಗ್ ಕೂಡ ಹಾಕಿಲ್ಲ ನೋಡಿ ಈ ರೀತಿಯಾಗಿದೆ ವಾಶ್ ಆದ ಮೇಲೆ ಸ್ವಲ್ಪ ಇದು ಕೂಡ ಫಿಕ್ನೆಸ್ ಬರುತ್ತೆ ಮತ್ತು ಕೆಳಗಡೆನೂ ಕೂಡ ಈ ರೀತಿ ಬೋರ್ಡರನ್ನ ಕೊಟ್ಟಿದ್ದಾರೆ ಈ ರೀತಿ ಬೋರ್ಡರಿಗೆ ಪ್ರೈಸ್ ಬಂದು ನಾನ್ನೂರ ಮೂವತ್ತ್ನಾಲ್ಕು ರೂಪಾಯಿ ನಾನೂರ ಮೂವತ್ನಾಲ್ಕು ರೂಪಾಯಿಗೆ ಈ ಡ್ರೆಸ್ಸು ಬಂದಿದೆ ಇದು ಯಾವುದೇ ಥರದ ಪ್ರಮೋಷನ್ ವಿಡಿಯೋ ಆಗಿರೋದಿಲ್ಲ ನನಗೆ ಬೇಕಾಗಿರತಕ್ಕಂಥ ಬಟ್ಟೆಗಳನ್ನ ನಾನು ಮೀಶೋನಲ್ಲಿ ಶಾಪಿಂಗ್ ಮಾಡಿದ್ದೆ ಆ ಶಾಪಿಂಗ್ ಮಾಡಿರೋದನ್ನ ನಾನು ನಿಮ್ಮಿಂದ ಹಂಚ್ಕೊತಾ ಇದ್ದೀನಿ ನಿಮ್ಗೆಲ್ರಿಗೂ ಉಪಯೋಗ ಆಗ್ಬೋದು ಅಂತ ಇದು ಪ್ರಮೋಷನ್ ವಿಡಿಯೋನೂ ಅಲ್ಲ ಸ್ಪಾನ್ಸರ್ ವಿಡಿಯೋನು ಅಲ್ಲ ಎಲ್ರಿಗೂ ಹೆಲ್ಪ್ಫುಲ್ ಆಗ್ಬೋದು ಕ್ಲಾತ್ ಬಗ್ಗೆ ಎಲ್ರಿಗೂ ಗೊತ್ತಾಗ್ಲಿ ಅಂತ ತಿಳಿಸ್ತಾ ಇದ್ದೀನಿ ಅಷ್ಟೇ ಈ ವಿಡಿಯೋದಲ್ಲಿ ಚೆನ್ನಾಗಿದೆ ಬ್ಲೌಸ್ ನೆಕ್ ಬರುತ್ತೆ ಮತ್ತೆ ಕ್ಲೋಸ್ ನೆಕ್ ಬಂದು ವಿ ನೆಕ್ ಬಂದು ವಿ ನೆಕ್ ಗೆ ಈ ರೀತಿಯಾಗಿ ಡಿಸೈನ್ ಅನ್ನು ಮಾಡಿದ್ದಾರೆ ಮತ್ತೆ ಸ್ಲೀವ್ಸಿಗೂ ಕೂಡ ಈ ರೀತಿಯಾಗಿ ಎಂಬ್ರಾಯ್ಡಿಂಗ್ನ ಮಾಡಿದ್ದಾರೆ ಈ ಥರ ವರ್ಕ್ ಅನ್ನು ಮಾಡಿದ್ದಾರೆ ಫುಲ್ಲು ಇಲ್ಲಿವರೆಗೂ ಸ್ಲೀವ್ಸ್ ಬರುತ್ತೆ ನೀವು ಬೇಡ ಅಂತ ಅಂದರೆ ಕಟ್ ಮಾಡ್ಕೋಬೋದು ಮತ್ತೆ ಈ ರೀತಿ ಇಷ್ಟು ತೆಳು ಬರುತ್ತೆ ಈ ರೀತಿಯಾಗಿ ಕಾಣುತ್ತೆ ಈ ರೀತಿಯಾಗಿ ಡ್ರೆಸ್ ಇದೆ ಈ ಥರ ಬರುತ್ತೆ ಮತ್ತೆ ಸೈಡ್ ಅಲ್ಲೂ ಕೂಡ ಈ ರೀತಿಯಾಗಿ ಬೋರ್ಡರ್ನ ಕೊಟ್ಟಿದ್ದಾರೆ ನೋಡಿ ಸೈಡ್ ಅಲ್ಲೂ ಕೂಡ ಈ ರೀತಿಯಾಗಿ ಬಾರ್ಡರ್ ಇದೆ ತುಂಬಾ ಚೆನ್ನಾಗಿದೆ ಮೆಟ್ರಿಯಲ್ ಕೂಡ ಒಳಗಡೆ ಬಂದು ಲೈನಿಂಗ್ ಕ್ಲಾತ್ ಕೂಡ ಇದೆ ಲೈನಿಂಗ್ ಕ್ಲಾತ್ ಇದ್ದು ಇದು ಜಾರ್ಜೆಟ್ ಮೆಟೀರಿಯಲ್ ಅಲ್ಲಿ ಸ್ಟಿಚ್ ಮಾಡಿರುವಂತ ಡ್ರೆಸ್ ಇದೊಂದು ಡ್ರೆಸ್ ಇದೆ ನೋಡಿ ಮತ್ತೆ ಹಾಗೆ ಇದಕ್ಕೆ ದುಪ್ಪಟ ಕೂಡ ಬಂದಿದೆ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ ದುಪ್ಪಟ ಕೂಡ ನೋಡಿ ರೀತಿಯಾಗಿ ದುಪ್ಪಟ ಕೂಡ ಇದೆ ದುಪ್ಪಟ ನಲ್ಲಿ ಈ ತರ ಕಟಿಂಗ್ಸ್ ಅನ್ನ ಕೊಟ್ಟು ಕಟಿಂಗ್ಸ್ ಅನ್ನ ಕೊಟ್ಟು ಈ ಕಟಿಂಗ್ ಗೆ ಎಂಬ್ರಾಯ್ಡಿಂಗ್ನ ಮಾಡಿದ್ದಾರೆ ನೋಡಿ ಎಂಬ್ರಾಯ್ಡಿಂಗ್ ನ ಮಾಡಿದ್ದಾರೆ ಮೇಲೂ ಕೂಡ ನ ಮಾಡಿದ್ದಾರೆ ಬಟ್ ಮೆಟೀರಿಯಲ್ ಅಂತೂ ಸಾಫ್ಟ್ ಇದೆ ತುಂಬಾ ತುಂಬಾ ಚೆನ್ನಾಗಿದೆ ವೇಲ್ ಕೂಡ ತುಂಬಾ ಚೆನ್ನಾಗಿದೆ ಹಾಗೆ ಪ್ಯಾಂಟ್ ಪ್ಲಾಜೋ ಪ್ಯಾಂಟ್ ಇದು ಕೂಡ ಪ್ಲಾಜೋ ಗೆ ಕೆಳಗಡೆ ನೋಡಿ ಜಾರ್ಜೆಟ್ ನ ಇಟ್ಟು ಈ ರೀತಿಯಾಗಿ ಕೆಳಗಡೆನ ಕೂಡ ವರ್ತನೆ ಮಾಡಿದ್ದಾರೆ ಇದೂ ಕೂಡ ತುಂಬಾನೇ ಚೆನ್ನಾಗಿದೆ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ ಮತ್ತೆ ಪ್ಲಾಜೋ ಪ್ಲಾಂಟ್ ಕೂಡ ನೋಡಿ ಈ ರೀತಿ ಆಗಿದೆ ಅಂತ ಏನು ಸಿಕ್ ಅಂತ ಅನ್ಸಲ್ಲ ಹಾಕೋಬಹುದು ತುಂಬಾನೇ ಚೆನ್ನಾಗಿದೆ ಇದೊಂದು ಟಾಪು ತುಂಬಾ ಚೆನ್ನಾಗಿ ಈ ಡ್ರೆಸ್ಸಿಂದು ಪ್ರೈಸ್ ಬಂದು ಏಳ್ನೂರ ಒಂದು ರೂಪಾಯಿ ಬಂದಿದೆ ಸೆವೆನ್ ನಾಟ್ ಒನ್ ಏಳ್ನೂರ ಒಂದು ರೂಪಾಯಿಗೆ ಈ ಡ್ರೆಸ್ ಸಿಕ್ಕಿದೆ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ ಕಲರು ಚೆನ್ನಾಗಿದೆ ಲೆಮನ್ ಅಂತ ಹೇಳೋಕ್ಕಾಗಲ್ಲ ಪಿಸ್ತಾ ಗ್ರೀನ್ ಅಂತ ಹೇಳ್ಬೋದು ಪಿಸ್ತಾ ಗ್ರೀನ್ ಅಲ್ಲಿ ಈ ಡ್ರೆಸ್ ಇದೆ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ಕ್ಲಾತ್ ಅಂತೂ ಸೂಪರ್ ಆಗಿದೆ ಈಗ ಇನ್ನೊಂದು ಡ್ರೆಸ್ ತೋರಿಸ್ತಾ ಇದ್ದೀನಿ ಈ ಡ್ರೆಸ್ ಅಷ್ಟೇನೆ ತುಂಬ ಅಂದ್ರೆ ಚೆನ್ನಾಗಿದೆ ಕಾಟನ್ ಬರುತ್ತೆ ಈ ರೀತಿಯಾಗಿ ನೆಕ್ ಇದೆ ನೆಕ್ ಅಲ್ಲಿ ಕೂಡ ಈ ರೀತಿ ಬಾರ್ಡರ್ ಬಂದಿದೆ ಹಾಗೇನೆ ಸ್ಲೀವ್ಸಿಗೂ ಕೂಡ ಈ ರೀತಿ ಬಾರ್ಡರ್ ಬರುತ್ತೆ ಅದು ಈ ರೀತಿಯಾಗಿ ಬಾರ್ಡರ್ ಇದೆ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ ನಂಗಂತೂ ಬಹಳ ಇಷ್ಟ ಆಯ್ತು ಕಲರ್ ಕೂಡ ಇಷ್ಟ ಆಯ್ತು ಕಾಫಿ ಪುಡಿ ಕಲರ್ ಅಂತ ಹೇಳ್ತಾರೆ ಬ್ರೌನ್ ಕಲರ್ ಅಂತಲ್ಲ ಆ ರೀತಿ ಆಗಿದೆ ಸ್ಲೀವ್ಸ್ ಎರಡು ಕಡೆಗೂ ಅದೇ ತರ ವರ್ಕ್ ಇದೆ ಬ್ಯಾಕ್ ಸೈಡ್ ವರ್ಕ್ ಬರಲ್ಲ ಮತ್ತೆ ಹಾಗೇನೆ ಇಲ್ಲೆಲ್ಲೂ ಕೂಡ ಓಪನ್ ಸಾರಿ ವರ್ಕ್ ಬರಲ್ಲ ಮತ್ತೆ ಇದು ಸೈಡ್ ಓಪನ್ ಬರುತ್ತೆ ಇಲ್ಲಿ ಯಾವುದೇ ತರಹದ ಲೈನಿಂಗ್ ಕ್ಲಾತ್ ಅನ್ನ ಹಾಕಿಲ್ಲ ಯಾವುದೇ ತರಹದ ಲೈನಿಂಗ್ ಕ್ಲಾತ್ ಇಲ್ಲ ಬಟ್ ಮೆಟೀರಿಯಲ್ ಚೆನ್ನಾಗಿದೆ ಈ ಸಮ್ಮರಿಗಂತೂ ಈ ಡ್ರೆಸ್ ಹೇಳಿ ಮಾಡಿಸಿದ್ದು ತುಂಬಾ ಚೆನ್ನಾಗಿದೆ ಸಮ್ಮರಿಗಂತೂ ಕಾಟನ್ ಡ್ರೆಸ್ ತುಂಬಾ ಚೆನ್ನಾಗಿ ಆಗುತ್ತೆ ಮತ್ತೇನೆ ಹಾಗೇನೆ ಇದೊಂದು ಪ್ಯಾಂಟ್ ಬರುತ್ತೆ ಈ ಥರ ಪ್ಯಾಂಟ್ ಬರುತ್ತೆ ಪ್ಲಾಜೋ ಪ್ಯಾಂಟ್ ಪ್ಲಾಜೋ ಪ್ಯಾಂಟ್ ಗೆ ಕೆಳಗಡೆ ಸೈಡು ಈ ರೀತಿಯಾಗಿ ವರ್ಕ್ ಅನ್ನ ಮಾಡಿದ್ದಾರೆ ಕಾಲತ್ತ ಈ ಒ ಫ್ರೆಂಟಿಗೆ ಮಾತ್ರ ವರ್ಕ್ ಬರುತ್ತೆ ಆ ಬ್ಯಾಕ್ ಸೈಡ್ ಏನ್ ವರ್ಕ್ ಬರಲ್ಲ ಇದು ಅಷ್ಟೇ ಫ್ರಂಟಿಗೆ ವರ್ಕ್ ಬರುತ್ತೆ ಬ್ಯಾಕಿಗೆ ವರ್ಕ್ ಬರಲ್ಲ ಇದು ಪ್ಲಾಜೋ ಪ್ಯಾಂಟ್ ಬರುತ್ತೆ ಪ್ಲಾಜೋ ಪ್ಯಾಂಟ್ ಇದು ಇದರದು ಪ್ರೈಸ್ ಬಂದು ಮುನ್ನೂರ ಎಂಬತ್ತೊಂದು ರೂಪಾಯಿ ಮುನ್ನೂರ ಎಂಬತ್ತೊಂಬತ್ತು ಸಾರಿ ಮುನ್ನೂರ ಎಂಬತ್ತೊಂದು ರೂಪಾಯಿಗೆ ನೋಡಿ ಈ ಡ್ರೆಸ್ ಸೂಪರ್ ಆಗಿರೋ ಕಾಟನ್ ಡ್ರೆಸ್ ಸಿಕ್ಕಿದೆ ಮತ್ತೆ ವರ್ಕ್ ಕೂಡ ತುಂಬಾ ಚೆನ್ನಾಗಿದೆ ಮುನ್ನೂರ ಎಂಬತ್ತೊಂದು ರೂಪಾಯಿ ನಾನು ಪ್ರತಿಯೊಂದನ್ನು ಸೈಡಲ್ಲಿ ಹಾಕಿರ್ತೀನಿ ನೋಡ್ಕೊಳ್ಳಿ ಮತ್ತೆ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗೂ ಕೂಡ ಇದೆ ಹಾಂ ನಾನು ಯುಗಾದಿ ಹಬ್ಬಕ್ಕೆ ಅಂತೇಳಿ ಬ್ಯಾಂಗಲ್ಗಳನ್ನ ತರ್ಸ್ಕೊಂಡಿದ್ದೀನಿ ತುಂಬಾ ಚೆನ್ನಾಗಿ ಬಂದಿದೆ ಕಲ್ಲರ್ ಅಂತೂ ತುಂಬ ಚೆನ್ನಾಗಿದೆ ತೋರಿಸ್ತಿದೀನಿ ನೋಡಿ ನಾನು ಒಂದನ್ನು ಮಾತ್ರ ಓಪನ್ ಮಾಡಿದ್ದೆ ಅದು ಓಪನ್ ಮಾಡಿದ್ದೆ ಸಾರಿ ನೋಡಿ ನನ್ನ ಬ್ಯಾಂಗಲ್ಲು ಹೋಗಿಬಿಟ್ಟಿದೆ ಹೊಡೆದೋಗ್ಬಿಟ್ಟಿದೆ ಉಳಿದೋಗ್ಬಿಟ್ಟಿದೆ ಮಲ್ಟಿ ಕಲರ್ ಬ್ಯಾಂಗಲ್ ಎಲ್ಲ ಡ್ರೆಸ್ಸು ಸ್ಯಾರಿಗಳು ಮ್ಯಾಚ್ ಆಗುತ್ತೆ ನಾಲ್ಕು ಡಜನ್ ಬಂದಿದೆ ಮತ್ತೆ ಇದಿಷ್ಟು ಬಂದಿದೆ ಇದಿಷ್ಟಕ್ಕೆ ಎಷ್ಟಿರ್ಬೋದು ನೋಡೋಣ ಹೇಳಿ ಪ್ರೈಸ್ ನೂರ ನಲ್ವತ್ತೇಳು ರೂಪಾಯಿಗೆ ಇಷ್ಟು ಪ್ರೈಸ್ಗೆ ನಾಲ್ಕು ಡಜನ್ ಬ್ಯಾಂಗಲ್ ಬಂದಿದೆ ನನಗಂತೂ ಅದು ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು ಎಲ್ಲ ಡ್ರೆಸ್ಸಿಗೂ ಮ್ಯಾಚ್ ಮಾಡ್ಕೊಂಡು ಹಾಕೋಬಹುದು ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಮಲ್ಟಿ ಕಲರ್ ಸಾರೀ ಹಾಕೊಂಡಾಗ್ಲೂ ಚೆನ್ನಾಗಿರುತ್ತೆ ಅಥವಾ ಪ್ಲೈನ್ ಸಾರಿಗಳು ಯಾವ್ದೋ ಡ್ರೆಸ್ ಇದು ಇದಕ್ಕಾಗಿ ತುಂಬಾ ಹಾಕೊಂಡಾಗ ಏನು ಸೂಪರ್ ಆಗಿ ಕಾಣುತ್ತೆ ನೋಡಿ ಎಷ್ಟು ಚೆನ್ನಾಗಿದೆ ಹೇಳಿ ನನಗಂತೂ ಭಾಳ ಇಷ್ಟ ಆಯಿತು ಇದನ್ನು ಓಪನ್ ಮಾಡಿಲ್ಲ ಒಂದೇ ಒಂದು ಬಳೆ ತಗೊಂಡು ಸೈಜ್ ಮಾತ್ರ ನೋಡಿದ್ದೆ ಬಟ್ ಯಾವುದೂ ಬೀಚ್ ನೋಡಿರ್ಲಿಲ್ಲ ಈ ರೀತಿಯಾಗಿ ಒನ್ ಫಾರ್ಟಿ ಸೆವೆನ್ ರುಪೀಸ್ಗೆ ನಾಲ್ಕು ಡಜನ್ ಬ್ಯಾಂಗಲ್ ಸಿಕ್ಕಿದೆ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಇಷ್ಟು ಡ್ರೆಸ್ಸಲ್ಲಿ ನಿಮಗೆ ಯಾವ ಡ್ರೆಸ್ ಇಷ್ಟ ಆಯಿತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ ಹಾಗೇನೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾದ ಮೇಲೆ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತಿ ಬೆಲ್ ಐಕಾನ್ ಹೊಡೆದ್ರೇ ನಾನು ಹಾಕೋ ವಿಡಿಯೋಗಳೆಲ್ಲ ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ ನಂದು ವಿಡಿಯೋ ಹಾಕಿದ ತಕ್ಷಣ ನೀವು ಮೊದಲೇಗಾರರಾಗಿ ವಿಡಿಯೋನ ನೋಡ್ಬೋದು ಮತ್ತೆ ಹಾಗೆಯೇ ಲೈಕ್ ಕೊಟ್ಟು ಕಮೆಂಟ್ ಕೊಡೋದನ್ನ ಮರಿಬೇಡಿ ಅಂತ ಕೇಳ್ಕೊಳ್ತಾ ಥ್ಯಾಂಕ್ ಯು ಥ್ಯಾಂಕ್ ಯು ಫಾರ್ ವಾಚಿಂಗ್ ಬಾಯ್ ಬಾಯ್ ಟೇಕ್ ಮತ್ತೆ ನಾನು ನೆಕ್ಸ್ಟ್ ಸ್ಟುಡಿಯೊಂದಿಗೆ ಮತ್ತೆ ಒಂದು ಹೊಸ ವಿಷಯಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ಬಾಯ್ ಬಾಯ್